ಒಂದು ಒಣ ಮೀನಿನ ಅಡುಗೆ ಮಾಡುವ. ಈ ಒಣ ಮೀನನ್ನು ಒಂದು 150 ಗ್ರಾಮ್ ಉಂಟು. ಇದನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ, ಯಾಕೆಂದ್ರೆ ಅದರಲ್ಲಿ ಉಪ್ಪು ಇರ್ತದೆ ಜಾಸ್ತಿ. ಆ ಉಪ್ಪೆಲ್ಲ ಹೋಗ್ಬೇಕಲ್ಲ, ಒಂದು 3 ಗಂಟೆ ನೀರಲ್ಲಿ ಹಾಕಿಡ್ಬೇಕು. ಇದನ್ನು ಚಂದ ಮಾಡಿ ತೊಳೆದು ನೀರನ್ನು ತೆಗೆದು ತಂದೇನೆ, ವಾಪಸ್ ನೀರು ಹಾಕಿದ್ದು ನಾನು. ಈ ರೀತಿಯಾಗಿ ಪೀಸ್ ಮಾಡಿದ್ದೇನೆ. ಇದು ತೊರಕೆ ಮೀನು, ಅದನ್ನು ತುಂಡು ತುಂಡು ಮಾಡಿ ತಂದದ್ದು. ಅರ್ಧ ನಿಂಬೆ ಹುಳಿ ರಸ ಹಾಕುವ, ಅರ್ಧ ಸಾಕು, ಜಾಸ್ತಿ ಬೇಡ, ಜಾಸ್ತಿ ಜಾಸ್ತಿ ಹುಳಿ ಆಗ್ತದೆ. ಉಪ್ಪೆಲ್ಲ ಹಾಕುದು ಬೇಡ, ಉಪ್ಪು ಇದರಲ್ಲಿ ಉಂಟು ಸ್ವಲ್ಪ. ಒಂದು ಕಾಲು ಚಮಚ ಅರಶಿನ ಹುಡಿ ಕೂಡ ಹಾಕುವ. ಹಾಗೆ ಚಂದ ಮಾಡಿ ಒಮ್ಮೆ ಮಿಕ್ಸ್ ಮಾಡಿದ್ರೆ ಆಯ್ತು. ಇವತ್ತು ಒಣ ಮೀನ ಫ್ರೈ ಮಾಡುವ. ಇದು 8 ದಿವಸ ಇಟ್ಟರು ಕೂಡ ನಿಮಗೆ ಹಾಳಾಗುದಿಲ್ಲ. ತುಂಬಾ ಸಮಯ ಆಯ್ತು ಒಣ ಮೀನ ರೆಸಿಪಿ ಮಾಡಲಿಲ್ಲ. ಇದಕ್ಕೆ ಒಂದು 4 ಚಮಚ ಆಗುವಷ್ಟು ತೆಂಗಿನ ಎಣ್ಣೆ ಹಾಕುವ. ಈ ಮೀನನ್ನು ಎಣ್ಣೆಗೆ ಹಾಕುವ. ಆ ನೀರಿನ ಅಂಶ ಸ್ವಲ್ಪ ಸೇರಬಾರ್ದು, ಮೀನು ಹಾಳಾಗ್ತದೆ. ಈಗ ಚಂದ ಮಾಡಿ ಫ್ರೈ ಮಾಡಿದ್ರೆ ಆಯ್ತು. ನೀರಿನ ಅಂಶ ಎಲ್ಲ ಹೋಗ್ಬೇಕು, ಅಷ್ಟಾಗಿ ಈ ರೀತಿ ಫ್ರೈ ಮಾಡಬೇಕು. ಮತ್ತೆ ಬೇಯಬೇಕು ಕೂಡ ಸ್ವಲ್ಪ ಸ್ವಲ್ಪ ಫ್ರೈ ಕೂಡ ಆಯ್ತು ಮೀನು. ಇದಕ್ಕೆ ಈಗ ಶುಂಠಿ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಹಾಕುವ. ಅದನ್ನು ಜಜ್ಜಿದಂದ ಸ್ವಲ್ಪ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಒಂದು ಅರ್ಧ ಚಮಚ ಆಗುವಷ್ಟು. ಒಂದು ಈರುಳ್ಳಿ ಉಂಟು, ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ತಂದದ್ದು ನಾನು. ಹಸಿ ಈರುಳ್ಳಿ ಹಾಕಿದೆ, ಅದು ಹಾಳಾಗ್ತದೆ ಮೀನು. ಅದಕ್ಕೆ ಬೇಕಾದ್ರೆ ಸ್ವಲ್ಪ ಫ್ರೈ ಮಾಡಿ ಹಾಕುದು ಒಳ್ಳೆಯದು. ಅದಕ್ಕೆ ಫ್ರೈ ಮಾಡುವ. ಈಗ ಟೊಮೆಟೊ ಎಲ್ಲ ಅಂತ ಹಾಕುದು ಬೇಡ, ನಿಂಬೆ ಹುಳಿ ರಸ ಹಾಕಿದ್ದೇನೆ, ಅದು ಸಾಕಾಗ್ತದೆ. ಈಗ ಸ್ವಲ್ಪ A to Z masala ಹಾಕ್ತೇನೆ, ಒಂದು 3 ಚಮಚ ಆಗುವಷ್ಟು. ನಿಮಗೆ ಬೇರೆ ಮಸಾಲ ಯಾವುದು ಕೂಡ ಹಾಕ್ಬೋದು. ಈಗ ಉಪ್ಪು ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪು ಬೇಕಿದ್ರೆ ಮಾತ್ರ ಹಾಕಿದ್ರೆ ಆಯ್ತು. ಉಪ್ಪು ಇದರಲ್ಲಿ ಉಂಟು, ಅದಕ್ಕೆ ಉಪ್ಪು ಹಾಕ್ಲಿಲ್ಲ, ಇಲ್ಲದ್ರೆ ಉಪ್ಪು ಜಾಸ್ತಿ ಆಗ್ತದೆ ಉಪ್ಪು ನಾವು ಹಾಕಿದ್ರೆ. ಇನ್ನೊಂದು 2 ನಿಮಿಷ ಬೇಯಲಿ ನೋಡಿ. ಇಷ್ಟೇ ಮಾಡ್ಲಿಕ್ಕೆ ಅದು ಬೇಗ ಆಗ್ತದೆ ಕೂಡ. ಮತ್ತೆ ಈ ಎಣ್ಣೆನ ಹಾಕುದು ಬೇಡ, ಎಣ್ಣೆನೆಲ್ಲ ಈಗ ಕೆಳಗೆ ನಿಲ್ತದೆ ನೋಡಿ. ಮತ್ತೆ ಈ ಮೀನನ್ನು ಮಾತ್ರ ತೆಗೆದು ಒಂದು ಇದರಲ್ಲಿ ಹಾಕಿದ್ರೆ ಆಯ್ತು. ಯಾವುದ್ರಲ್ಲಿ ಕೂಡ ಆಗ್ತದೆ. ಒಂದು ಟಿಫಿನ್ ಬಾಕ್ಸಲ್ಲಿ ಆದ್ರೂ ಕುಪ್ಪಿದು ಬಾಟ್ಲ್ ಬರ್ತದೆ, ಅದರಲ್ಲಿ ಕೂಡ ಹಾಕಿಟ್ರೆ ತಣ್ಣಗಾದ ಮೇಲೆ ಹಾಕ್ಬೇಕು. ಒಂದ ನಿಮಗೆ ತುಂಡು ಮಾಡಿ ತೋರಿಸ್ತೇನೆ ನೋಡಿ, ಹೀಗಿರ್ತದೆ. ಮತ್ತೆ ಈ ಮೂಳೆ ಉಂಟಲ್ಲ, ಕರ್ಕೂರು ತಿನ್ಲಿಕ್ಕೆ ಆಗ್ತದೆ. ಮತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಮೂಳೆಯನ್ನು ಕೊಡಬೇಡಿ. ಮೂಳೆ ತಿಂದು ತೋರಿಸ್ತೇನೆ ನಿಮ್ಗೆ ಈಗ ನೋಡಿ. ಕರ್ಕೂರು ಕರ್ಕೂರು ಕೇಳುದು, ಮೂಳೆ ಕೂಡ ಬಿಸಾಡ್ಬೇಕಂತ ಇಲ್ಲ ಇದರದ್ದು. ಮತ್ತೆ ಇದಕ್ಕೆ ನೀರಿನ ಸ್ಪೂನ್ ಹಾಕ್ಬಾರ್ದು, ನೀರಿದ್ದ ಚಮಚ ಎಲ್ಲ ತೆಗಿಬಾರ್ದು, ಹಾಳಾಗ್ತದೆ. 8 ದಿವಸ ಇಟ್ಟರು ಕೂಡ ನಿಮ್ಗೆ ಹಾಳಾಗುದಿಲ್ಲ. ಇದೇ ರೀತಿ ನೀವು ಸಹ ಮಾಡಿ ನೋಡಿ.